ಏ ಕಲವ್ಯ, ಸರ್ಕಾರ ಕೊಟ್ಟ ಕಾಕಿ ತೊಟ್ಟು ನಿಯತ್ತಾಗಿ ದುಡಿಯೋದ್ ಬಿಟ್ಟು ಅಸ್ತ್ರ ಹಿಡಿದು ಈ ಅಸುರ ಜರಾಸಂಧನ ಸಂಹಾರ ಮಾಡಲು ಪಣ ತೊಟ್ಟೆಯ? ಖಂಡಿತವಾಗಿ ಸಾಧ್ಯವಿಲ್ಲ.
ಸಾಧ್ಯವಿದೆ, ಸಾಧ್ಯವಿದೆ ಜರಾಸಂಧ, ಸಾಧ್ಯವಿದೆ. ಗೆಲ್ಬೇಕು ಅನ್ನೋ ಛಲ ನಿನ್ನಲ್ಲಿದ್ರೆ ನೀನು ಯಾವತ್ತೋ ಗೆಲ್ತಿದ್ದೆ. ಆದ್ರೆ ನಿನ್ನಲ್ಲಿರೋದು ಇನ್ನೊಬ್ಬರನ್ನ ಸೋಲ್ಸ್ಬೇಕು ಅನ್ನೋ ಛಲ. ಒಂದ್ಸಲ ನಿಮ್ಮ ಮನೆ ದೇವರನ್ನ ನೆನ್ಸ್ಕೋಬಿಡು ಜರಾಸಂಧ.
ನನ್ನನ್ನ ಸಾಯಿಸಿದ್ರೆ ನಿನಗೆ ಪ್ರಮೋಷನ್ ಅಂತೂ ಸಿಗಲ್ಲ. ಐನೂರು ಪಕ್ಕ.
ಏ ಜರಾಸಂಧ, ಸರ್ಕಾರ ಕೊಟ್ಟಿರೋ ಕಾಕಿ ಎಂಬ ಅಸ್ತ್ರವನ್ನು ನಾನು ಕಳಚಿ ಬಂದಿರುವೆ ನಿನ್ನೊಂದಿಗೆ ಮೃತ್ಯು ನರ್ತನ ಮಾಡಲು. ನಿನ್ನ ಉಸಿರು ನಿಂತಾಗಲೇ ನನ್ನ ನೃತ್ಯ ನಿಲ್ಲೋದು.
ಬೇಡ ಏಕಲವ್ಯ, ದಯವಿಟ್ಟು ನನ್ನನ್ನು ಸಾಯಿಸ್ಬೇಡ.
ಸಾಯಿಸ್ತೇನೆ. ನಕಲಿ ಸರಾಯಿ ಮಾಡಿ ಅದೆಷ್ಟು ಜನರ ಬಲಿ ತಗೊಂಡುಕೊಂಡಿರ್ಬೋದು ನೀನು. ಅದೆಷ್ಟು ಅಧಿಕಾರಿಗಳನ್ನ ಗುಪ್ತವಾಗಿ ಸಾಯಿಸಿರುವೆ ನೀನು.
ಬೇಡ ಏಕಲವ್ಯ, ನನಗೆ ಜೀವದಾನ ಮಾಡಿದ್ರೆ ನಿನಗೆ ಕೋಟಿ ಕೋಟಿ ಹಣ ಒಪ್ಪಿಸ್ತೀನಿ. ಈ ರಿವಾಲ್ವರ್ ಬಿಸಾಡಿ ಮುಚ್ಚಿಕೊಂಡು ಹೋಯ್ತಾ ಇರೋ.
ನಿಮ್ಮಂತವ್ರು ಸತ್ತಾಗ್ಲೇ ಕಣೋ ಪಬ್ಲಿಕ್ ನಮ್ಮಂತ ಡಿಪಾರ್ಟ್ಮೆಂಟ್ ನಂಬೋದು.
ಮಾಡಿದ ತಪ್ಪಿಗೆ ಭಗವಂತ ಶಿಕ್ಷೆ ಕೊಡ್ತಾನೆ. ಈ ರಿವಾಲ್ವರ್ ತೋರಿಸಿ ನನ್ನನ್ನು ಎದುರಿಸ್ಬೇಡ. ಗುಡ್ ಬಾಯ್.
ನಿಂತ್ಕೊ ಜರಾಸಂಧ. ಭಯಕ್ಕೆ ಹೆದರ್ಕೊಂಡು ನೀನು ಓಡ್ತಾ ಇದೀಯಾ, ಆದ್ರೆ ಭಯ ನನ್ನನ್ನು ನೋಡಿ ಓಡ್ತಾ ಇದೆ. ನಿನ್ನನ್ನ ಸುಮ್ಮನೆ ಬಿಡಲ್ಲ ಕಣೋ.
ದಯವಿಟ್ಟು ನನ್ನನ್ನು ಸಾಯಿಸ್ಬೇಡ. ನನ್ನನ್ನು ಸಾಯಿಸಿದ್ರೆ ನಿನಗೆ ನನ್ನ ನರಕ ಖಂಡಿತ ಬುದ್ಧಿ ಬುದ್ಧಿ.
ಸ್ವರ್ಗ ನರ್ಕ ಮೇಲಿಲ್ಲ ಕಣೋ. ಮಾಡಿದ ಪಾಪಕ್ಕೆ ಇಲ್ಲೇ ಸ್ವರ್ಗ, ಇಲ್ಲೇ ನರ್ಕ.
ಏ ಏಕಲವ್ಯ, ನಿನ್ನನ್ನ ಬಿಡಲ್ಲ ಕಣ. ಹುಟ್ಟಿಸಿದವನು ನಿನ್ನನ್ನು ಉದ್ಧಾರ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ, ಬಟ್ ನಿನಗೆ ಕಣ್ಣಿಟ್ಟ ಈ ಜರಾಸಂಧ ಖಂಡಿತ ಉದ್ಧಾರ ಮಾಡಲ್ಲ. ನಿನ್ನ ಹನ್ನೆರಡು ಎಂ ಎಂ ನ ಎರಡು ಬುಲೆಟ್ಗೆ ಸಾಯೋಕೆ ಇದು ಊರಲ್ಲಿ ಬೆಳೆದ ಹುಲಿಯಲ್ಲ, ಕಾಡಲ್ಲಿ ಇನ್ನೇ ಬಾಂಬ್ ಅಂದ್ರೆ ಇಪ್ಪತ್ತು ಬುಲೆಟ್ ಹಾಕ್ಬೇಕು. ಎಷ್ಟಡ? ಇಪ್ಪತ್ತು. ಏನೋ ಸತ್ತ ಅನ್ಕೊಂಡ? ಚಾನ್ಸೇ ಇಲ್ಲ. ನನ್ನನ್ನ ಸಾಯಿಸ್ಲಿಕ್ಕೆ ಬಂದವರು ಇದುವರೆಗೂ ಯಾರು ಉಳಿದಿಲ್ಲ ಕಣ.
ಇವನು ಏಕಲವ್ಯ, ಎಕ್ಸೈಸ್ ಇನ್ಸ್ಪೆಕ್ಟರ್ ಏಕಲವ್ಯ. ದೇಶಕ್ಕೆ ಒಳ್ಳೇದ್ ಮಾಡಿದ್ರೆ ನಾನೇ ಕೈ ಸಲ್ಯೂಟ್ ಸಲ್ಯೂಟ್ ಹೊಡಿತೀನಿ. ಇಂಥ ದೇಶ ದ್ರೋಹಿ ಮಾಡಿದ್ರೆ ಅವರ ಎದೆ ಬರಿತೀನಿ.